Car ಹಾಗೂ KSRTC bus ನಡುವೆ ಅಪಘಾತ. ಅದೃಷ್ಟವಶಾತ್ ಈ ಕಾರಿನ ಎರಡು ಏರ್ ಬ್ಯಾಗ್ಗಳು ಓಪನ್ ಆಗಿದ್ದರಿಂದ ಕಾರ್ನಲ್ಲಿರುವ ಹೆಸ್ಕಾಂ ಇಂಜಿನಿಯರ್ ಬದುಕುಳಿದಿದ್ದಾರೆ. ಆದರೆ ಕಾರಿನ ಹಿಂದಿನ ಸೀಟಿನಲ್ಲಿ ಕುಳಿತಿದ್ದ ತಾಯಿ ಸ್ಥಳದಲ್ಲೇ ಸಾವನ್ನಪ್ಪಿರುವ ಹತ್ತಿರದ ನಿಪ್ಪಾಣಿ ಮುಧೋಳ್ ರಾಜ್ಯ ಹೆದ್ದಾರಿಯಲ್ಲಿ ನಡೆದಿದೆ. ಶ್ರೀಮತಿ ನಿರ್ಮಲಾ ಭರಮು ಅವಟೆ, ವಯಸ್ಸು 60, ಮೃತ ಮಹಿಳೆಯ ಹೆಸರು. ಹೆಸ್ಕಾಂ ಚಿಕ್ಕೋಡಿ ಉಪವಿಭಾಗ ಸಹಾಯಕ ಅಭಿಯಂತ ನೇಮಿನಾಥ್ ಭರಮು ಅವಟೆ, ವಯಸ್ಸು 43, ಅದೃಷ್ಟವಶಾತ್ ಬದುಕುಳಿದಿದ್ದಾರೆ. ಮೂಲತಃ ರಾಯಬಾಗ ಪಟ್ಟಣದವರು. ಆದರೂ ಅವಟೆ ಕುಟುಂಬ ಚಿಕ್ಕೋಡಿ ನಗರದ ಯಾದವ್ ನಗರದಲ್ಲಿ ವಾಸಿಸುತ್ತಿದ್ದಾರೆ. ಇವತ್ತು ಚಿಕ್ಕೋಡಿಯಿಂದ ಚಿಕ್ಕೋಡಿ ಕಡೆ ಹೋಗುವ KSRTC bus Savalagi Chikkodi bus ನಡುವೆ ಅಪಘಾತ ಸಂಭವಿಸಿದೆ.
ಏನು?